ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Life Ok Rajesh. ಈ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. Allu Arjun ಮನೆ ಮೇಲೆ ಕಲ್ಲು ತೂರಾಟ ಮತ್ತು ಟೊಮೊಟೊದಿಂದ ದಾಳಿ ಮಾಡಿದ್ದಾರೆ. ಇನ್ನು ಅಲ್ಲೇ ಇದ್ದ ಗಿಡ ಸಸ್ಯಗಳನ್ನೆಲ್ಲ ಧ್ವಂಸ ಮಾಡಿದ್ದಾರೆ. ಇದಕ್ಕೆ ಕಾರಣ ಏನು ನೋಡೋದಾದ್ರೆ, Allu Arjun Pushpa two release ಆದ ದಿನ Hyderabad Sandhya theatre ಅಲ್ಲಿ ಸಿನಿಮಾ ನೋಡಲು ಯಾರಿಗೆ ಮಾಹಿತಿ ನೀಡದೆ ಹೋಗಿದ್ದರಿಂದ ಅಲ್ಲೇ ಇದ್ದ ಜನರು Allu Arjun ನೋಡಲು ಮುಗಿಬಿದ್ದರಿಂದ ಇದರಿಂದ ಕಾಲು ತುಳಿತದಿಂದ ಒಬ್ಬ ಮಹಿಳೆ ಸಾವನ್ನಪ್ಪಿದ್ರು ಮತ್ತು ಇನ್ನೊಂದು ಮಗು ಆಸ್ಪತ್ರೆಗೆ ಸೇರಿತ್ತು. ಈ ಕಾರಣದಿಂದ ಉಸ್ಮಾನಿಯಾ ವಿದ್ಯಾಲಯದಿಂದ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಲು Allu Arjun ಮನೆ ಮುಂದೆ ಬಂದರು. ಆಗ Allu Arjun ಸಿಬ್ಬಂದಿಗಳು ಅವರನ್ನು ತಡೆಯಲು ಪ್ರಯತ್ನ ಪಟ್ಟರು. ಆಗ ಗಲಾಟೆಗಳು ಏರ್ಪಟ್ಟು Allu Arjun ಮನೆ ಮೇಲೆ ದಾಳಿ ನಡೆದವು. ಇನ್ನು ಈ ಪ್ರಕರಣದಲ್ಲಿ ಎಂಟು ಜನ ವಿದ್ಯಾರ್ಥಿಗಳನ್ನು ಬಂಧಿಸಲಾಗಿದೆ. ಈ ಪ್ರಕರಣಗಳು ಇಷ್ಟು ಮುಂದುವರಿಯಲು ಕಾರಣವೆಂದು ನೋಡೋದಾದ್ರೆ, ಈ ಹಿಂದೆ ಪುಷ್ಪ ಸಿನಿಮಾದ ಇವೆಂಟ್ನಲ್ಲಿ ತೆಲಂಗಾಣದ ಮುಖ್ಯಮಂತ್ರಿಯಾದ ರೇವಂತ್ ರೆಡ್ಡಿ ಹೆಸರು ಹೇಳಲು Allu Arjun ಅವರು ತಡವರಿಸಿದ್ರಿಂದ ಈ ಸಿಟ್ಟನ್ನು ಮನಸ್ಸಿನಲ್ಲಿಟ್ಟುಕೊಂಡ ರೇವಂತ್ ರೆಡ್ಡಿ ಅವರು ಅವಕಾಶಕ್ಕಾಗಿ ಕಾಯುತ್ತಿದ್ದರು. ಇನ್ನು Pushpa ಟು ಸಿನಿಮಾದ ನೋಡಲು ಹೋಗಿ Allu Arjun ಅವರು ತಮ್ಮನ್ನು ತಾವೇ ಕೆಡ್ಡಕ್ಕೆ ಬಿದ್ದಿದ್ದರಿಂದ ಈ ಅವಕಾಶವನ್ನು ಉಪಯೋಗಿಸಿಕೊಂಡ ರೇವಂತ್ ರೆಡ್ಡಿ ಅವರು Allu Arjun ವಿರುದ್ಧ ಕಿಡಿಕಾರಿದ್ದಾರೆ. Allu Arjun ಗೆ ಮನುಷ್ಯತ್ವ ಇದೆಯೇ? ಇವನು ಜನರಿಂದಲೇ ಮೇಲೆ ಬಂದು ಜನರನ್ನೇ ಕಷ್ಟಕ್ಕೆ ತಳ್ಳುತ್ತಿದ್ದಾನೆ ಮತ್ತು ಇವನನ್ನು ನೋಡೋದಕ್ಕೆ ಜನರು ಮುಗಿಬಿದ್ದು ಅಲ್ಲೊಂದು ಸಾವಾಗಿದೆ ಅಂತ ಹೇಳಿದ್ರು ಇವನಿಗೆ ಅದನ್ನು ಲೆಕ್ಕಿಸದೆ ಸಿನಿಮಾವನ್ನು ವೀಕ್ಷಿಸುತ್ತಿದ್ದ. ಇನ್ನು ಪೊಲೀಸರು ಎಷ್ಟೇ ಹೇಳಿದ್ರು ಇವನು ಅವರ ಮಾತನ್ನು ಕೇಳದೆ ಸಿನಿಮಾವನ್ನು ವೀಕ್ಷಿಸುತ್ತಿದ್ದ. ಆಗ ಅಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಂದು ಇವನಿಗೆ ಹತ್ತು ನಿಮಿಷಗಳವರೆಗೆ ಅವಕಾಶ ಕೊಟ್ಟು, ಇಲ್ಲದಿದ್ದರೆ ನಿನ್ನನ್ನು ಕಾನೂನು ಕ್ರಮ ಜರುಗಿಸಲಾಗುವುದೆಂದು ಎಚ್ಚರಿಕೆ ಕೊಟ್ಟ ನಂತರ Allu Arjun ಅಲ್ಲಿಂದ ತೆರಳಿದ್ದಾರೆ ಎಂದು ರೇವಂತ್ ರೆಡ್ಡಿಯವರು ಹೇಳಿದ್ದಾರೆ. ಇನ್ನು ಮಾತನಾಡುತ್ತಾ, ಈ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದ Allu Arjun ವೀಕ್ಷಿಸಲು ಸೆಲೆಬ್ರಿಟಿ ದಂಡೆ ಮನೆಗೆ ಬಂದಿತ್ತು. ಇದನ್ನು ಟೀಕಿಸುತ್ತಾ, Allu Arjun ಗೆ ಕೈಕಾಲು ಹೋಗಿದೆ, ಕಿಡ್ನಿ ಹೋಗಿದೆ, ಏನಾಗಿದೆ, ಇವರೆಲ್ಲ ಜ ಸೆಲೆಬ್ರಿಟಿಗಳು, ಇವನಿಂದ ಒಬ್ಬ ಮಹಿಳೆ ಸಾವಾಗಿದೆ ಮತ್ತು ಒಂದು ಮಗು ಹಾಸ್ಪಿಟಲ್ ಸಾವು ಮರಣದಿಂದ ಹೋರಾಡುತ್ತಿದೆ. ಅವರನ್ನು ವೀಕ್ಷಿಸೋದು ಬಿಟ್ಟು ಮತ್ತು ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳೋದು ಬಿಟ್ಟು ಇವರು ಹೋಗಿ Allu Arjun ಗೆ ಸಮಾಧಾನ ಪಡಿಸುತ್ತಿದ್ದಾರೆ ಮತ್ತು ಧೈರ್ಯ ತುಂಬುತ್ತಿದ್ದಾರೆ. ಯಾವ ರೀತಿ ಇವರು ಸೆಲೆಬ್ರಿಟಿಗಳು, ಯಾವ ರೀತಿ ಇವರು ಸಮಾಜಕ್ಕೆ ಸಂದೇಶವನ್ನು ಕೊಡುತ್ತಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಇನ್ನು ಈ ಪ್ರಕರಣದ ಬಗ್ಗೆ ಅಲ್ಲಿನ ಡಿಜಿಪಿ ಮತ್ತು ಎ ಸಿ ಪಿ ಅವರು ಪ್ರೆಸ್ ಮೀಟಿಂಗ್ ಮಾಡಿದ್ದಾರೆ. ಈ ಪ್ರೆಸ್ ಮೀಟಿಂಗ್ನಲ್ಲಿ Allu Arjun ಗೆ ಏಕವಚನದಲ್ಲಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ನೀವು ಥಿಯೇಟರ್ ಹೋಗಲು ಅನುಮತಿ ಇದೆ ಅಂತ ಸುಳ್ಳು ಹೇಳಿದ್ದಾನೆ ಮತ್ತು ಇವನಿಗೆ ಸಂವಿಧಾನದ ಜ್ಞಾನದ ಕೊರತೆ ಇದೆ ಮತ್ತು ಇವನಿಗೆ ದುಡ್ಡಿನ ಅಹಂಕಾರದಿಂದ ಮತ್ತು ಮದದಿಂದ ಇಲ್ಲ ಸಲ್ಲದ ಮಾತುಗಳನ್ನು ಆಡುತ್ತಿದ್ದಾನೆ ಮತ್ತು ಈತನ ವಿರುದ್ಧ ಇರುವ ಕೋರ್ಟಿನಲ್ಲಿ ಕೇಸ್ ವಜಾ ಆಗಿಲ್ಲ ಮತ್ತು ಇವನಿಗೆ ರೆಗ್ಯುಲರ್ ಬೇಲು ಸಿಕ್ಕಿಲ್ಲ, ಕೇವಲ ಇವನಿಗೆ ಮಧ್ಯಂತರ ಬೇಲ್ ಅಷ್ಟೇ ಸಿಕ್ಕಿದೆ. ಇವನು ಇನ್ನು ನಮ್ಮ ಕೈ ಕಂಟ್ರೋಲಲ್ಲೇ ಇದ್ದಾನೆ, ನಾವೇನು ಬೇಕಾದರೂ ಕ್ರಮ ಜರುಗಿಸಬಹುದೆಂದು ಎಚ್ಚರಿಕೆಯಿಂದ ಮತ್ತು ಜಾಸ್ತಿ ಎಗರಾಡಬಾರದು ಅಂತೇಳಿ ಹೇಳಿದ್ದಾರೆ.
ನೀನಿನ್ನು ಆರೋಪಿ, ಅದನ್ನು ಮರಿಬೇಡ. ನಿನ್ನಿಂದ ಒಂದು ಸಾವಾಗಿದೆ ಮತ್ತು ಒಂದು ಪುಟ್ಟ ಮಗು ಹಾಸ್ಪಿಟ್ಲಲ್ಲಿ ಇದೆ. ನಿನ್ನಿಂದ ಹಣ ಇದೆ ಮತ್ತು ಜನಬಲ ಇದೆ ಅಂತ ಹೇಗೆ ಬೇಗ ಎಗರಾಡಿದ್ರೆ ನಿನ್ನ ಬಾಲ್ ಕಟ್ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯಿಂದ ಇರು ಅಂತ ಹೇಳಿದ್ರು. ಇನ್ನು ಪುಷ್ಪ ಸಿನಿಮಾದ ಬಗ್ಗೆ ಮಾತನಾಡುತ್ತಾ, ಇನ್ನು ಪುಷ್ಪ ಸಿನಿಮಾದಲ್ಲಿ ಪೊಲೀಸರನ್ನು ಕೆಟ್ಟದಾಗಿ ತೋರಿಸಿದ್ರಿ, ಸಮಾಜಕ್ಕೆ ಒಳ್ಳೆಯ ಪ್ರಯೋಜನ ತರುವ ಸಿನಿಮಾಗಳನ್ನು ಮಾಡಿ ಅಂತ ಹೇಳಿದ್ರು. ಮತ್ತು ಹೀಗೆ ಎಗರಾಡ್ತಾ ಇದ್ರೆ ನೀವು ನಿಮ್ಮ ಚರ್ಮವನ್ನು ಸುಲಿಯುತ್ತೇವೆ ಅಂತ ಹೇಳಿ ಏಕವಚನದಲ್ಲೇ ಡಿಜಿಪಿ ಮತ್ತು ಎ ಸಿ ಪಿ ವಾರ್ನಿಂಗ್ ಮಾಡಿದ್ದಾರೆ. ಇನ್ನು ಈ ಪ್ರಕ್ರಿಯೆಗಳನ್ನು ಗಮನಿಸಿದ Andhra Pradesh ದ ಉಪಮುಖ್ಯಮಂತ್ರಿಯಾದ Pawan Kalyan ಅವರು ತೆಲಂಗಾಣದ ಸಿನಿಮಾ ತಯಾರಿಕೆ ಮತ್ತು ಸಿನಿಮಾ ಮಂಡಳಿಗೆ Andhra Pradesh ಕ್ಕೆ ಶಿಫ್ಟ್ ಆಗಿ ಅಂತೇಳಿ ಮನವರಿಕೆ ಮಾಡಿದ್ದಾರೆ. ಈ ಮಾಹಿತಿ ಇಷ್ಟವಾದಲ್ಲಿ ಈ ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ ಮತ್ತು ಈ ವಿಡಿಯೋವನ್ನು ಶೇರ್ ಮಾಡಿ.